ನೋಡಿ ಇಲ್ಲಿ ಬಟ್ಟೆ ತೊಳಿಕಲ್ ಹತ್ರ ಇದು ಕವರ್ ಕಟ್ಟಿವಿ. ಅದು ಪಪ್ಪಾಯಿ ಗಿಡ ನೋಡಿ. ಮೊನ್ನೆ ಎಲ್ಲ ಆಚೆ ಹಾದೋರೆಲ್ಲ ಕಾಣ್ತಿದ್ರು, ಈಗ ಯಾರೂ ಕಾಣಿಸೋದಿಲ್ಲ ನೋಡಿ. ಯಾವ ಥರ ಆಗಿದೆ ಫುಲ್ಲು. ಈ ಥರ ಮನೆ ಹತ್ರ ಗ್ರೀನ್ ಗ್ರೀನ್ ಇರಬೇಕು, ಹಸಿರು ಚೆನ್ನಾಗಿರುತ್ತೆ. ಆದರೆ ಸೊಳ್ಳೆ. ಬ್ಲೌಸ್ ಈಗ ಆಲ್ರೆಡಿ ರೆಡಿಯಾಗಿದೆ. ಈ ಕಡೆ ಸ್ವಲ್ಪ ಕತ್ತಲೆ ಆಗುತ್ತೆ ನೋಡಿ. ಇಲ್ಲಿ ಹುಕ್ಸ್ ಮಣಿಗಳು ನಾವು ಈ ಥರ ಮಾಡ್ತೇವೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬ್ಲೌಸಲ್ಲೇ ಮಾಡಿಬಿಡ್ತಾರಲ್ಲ, ಬ್ಲೌಸ್ ಬೇಗ ಕಿತ್ತು ಹೋಗುತ್ತೆ. ನಾನು ಬ್ಲೌಸಲ್ಲಿ ಮಾಡಲ್ಲ, ಎಕ್ಸ್ಟ್ರಾ ಮಾಡ್ತೀನಿ ಈ ಥರ ದಾರದಿಂದ. ನೋಡಿ ನೀಟಾಗಿ ಕಾಣ್ತಿರ್ಬೋದಲ್ಲ ಈ ಥರ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಶ್ರೇಯಾ ಕಾಲೇಜಿಗೆ ಹೋದ್ಲು. ಅವಳು ಹೋದ ನಂತರನೇ ನಾನು ತಿಂಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳು ಬೆಳಗ್ಗೆ ನಿನ್ನೆ ಮಾಡಿರೋಂಥ ದೋಸೆ ಹಿಟ್ಟಿತ್ತು, ಅದು ತಿನ್ನಂದರೆ ಹಾಕಿ ಕೊಡ್ತೀನಿ ಅಂದರೆ ಬೇಡ ಅಂಥೇಳಿ, ನಾ ಅನ್ನ ಹಾಲ ಊಟ ಮಾಡಿ ಹೋಗ್ತೀನಿ ಅಂಥೇಳಿ ಅನ್ನ ಹಾಲ ಊಟ ಮಾಡಿ ಹೋಗಿದ್ದಾಳೆ ಅವಳು. ನಾವು ಮಾತ್ರ ಈಗ ದೋಸೆ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಯಜಮಾನ್ರು ನಾನು ದೋಸೆ ತಿಂತಾಯಿದ್ದೀವಿ. ಆಕೆಗೆ ಬೇಡ ಅಂತಂದ್ಲು, ನನಗೆ ದೋಸೆ ಯಾಕೋ ಬೇಡಮ್ಮ ಇವತ್ತು, ಅನ್ನ ಹಾಲ ಊಟ ಮಾಡಿ ಹೋಗ್ತೀನಿ ಅಂತಂದ್ಲು ಅವಳು. ಫ್ರೆಂಡ್ಸ ಅನ್ನ ಹಾಲ ಊಟ ಮಾಡಿ ಹೋದ್ಲು. ನಾನೀಗೆಲ್ಲ ಯಜಮಾನ್ರಿಗೆ ದೋಸೆ ಹಾಕಿ ಕೊಡ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ಲೇಟಾಗಿದೆ, ಒಂಬತ್ತುವರೆ ಆಯಿತು. ಅವಳು ಎಂಟು ಗಂಟೆ ಅಂದ್ರೆ ಹೋಗಿದ್ದಾಳೆ ಇವತ್ತು ಬೇಗ. ಕಾಲೇಜ್ ಬೇಗಿದೆ ಅಂತೆ, ಎಕ್ಸ್ಟ್ರಾ ಕ್ಲಾಸ್ ಏನೋ ಇದೆ ಮುಕ್ಕಾಲು ಗಂಟೆದು, ಅದನ್ನು ಮುಗಿಸ್ಬೇಕಮ್ಮ ಅಂತೇಳಿ ಹೋಗಿದ್ದಾಳೆ ಫ್ರೆಂಡ್ಸ. ಹಾಗಾಗಿ ಈಗ ನಾನು ತಿಂಡಿ ಮಾಡಿಕೊಡ್ತಾಯಿದ್ದೀನಿ, ತೋರಿಸ್ತೀನಿ. ಇಲ್ಲೇ ಅದ ಕಿರಣ. ನೋಡಿ ಫ್ರೆಂಡ್ಸ, ಶ್ರೇಯಾ ಅಲ್ಲಿ ಹೋಗಿ ನಿಂತಾಳು. ಇವತ್ತು ಮಳೆ ಬರೋ ಥರ ಆಗಿದೆ. ಯಜಮಾನ್ರು ಆ ಕಡೆಗೆ ಕೆಲ್ಸಕ್ಕೆ ಹೊಂಟಿದ್ರು, ಅದಕ್ಕಾಗಿ ಬಿಟ್ಟು ಬರ್ತೇನೆ ಅಂತೇಳಿ ಹೋದ್ರು ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ನವಿಲು ಕೂಡ ಬಂದಾವು ನೋಡಿ, ಇಲ್ಲಿ ಕಾಣ್ತಿರ್ಬೋದಲ್ಲ. ಅಯ್ಯೋ ದೇವ್ರೆ, ನಿನ್ನೆ ಕಸ ತಂದು ಇಟ್ಟಿದ್ನಿ. ಇಲ್ಲಕ್ಕ ನಮ್ಮ ಕಸ ಇಲ್ಲೇ ಇದೆ ಫ್ರೆಂಡ್ಸ್. ಹುಡುಕ್ ತಂದು ಅದು ಕವರ್ ಎಲ್ಲಿ ತಂದು ಹಾಕ್ಯಾವ ಏನೋ ಈಗ ನೋಡಿ, ಎಲ್ಲೆಲ್ಲಿಂದ ತಂದು ಹಾಕ್ತಾವೆ ನೋಡಿ ನಾಯಿಗಳು ಫ್ರೆಂಡ್ಸ. ನಮ್ಮ ಮನೆ ಸುತ್ತ ನೋಡಿ ಇಲ್ಲಿ ಹುಲ್ಲು ಈಗ ಯಾವ ಥರ ಬಂದಿದೆ, ಮೊನ್ನೆ ಬಂದಿರೋದು ಹಾವಲ್ಲಿ ಬಿಳಿ ಹೂ ಕಾಣ್ತದಲ್ಲ ಅಲ್ಲಿ ನೋಡಿ, ಫುಲ್ಲು ಹುಲ್ಲು ಬಂದುಬಿಟ್ಟಿದೆ ನೋಡಿ, ಕಾಣ್ತಿರ್ಬೋದಲ್ಲ. ನವಿಲಂತ ಎಷ್ಟು ಚಂದಲ್ಲಿ ಇದು ಮಾಡೋದು. ಇಲ್ಲಿ ಅನ್ನ ಹಾಕಿದ್ನಿ, ಅನ್ನ ತಿನ್ನಾಕ್ತಿದ್ದು ಫ್ರೆಂಡ್ಸ್. ಅವು ಶ್ರೇಯಾ ಯಜಮಾನ್ರು ಹೋದ್ರಲ್ಲ, ಓಡಿದವು ಆ ಕಡೆಗೆ ಪಾಪ. ನೋಡಿ ಇದು ಮನೆ ಕೂಡ ಮುಗೀತು. ಮೇಲ್ಗಡೆ ಸೀಟ್ ಹಾಕ್ತಾ ಇದ್ದಾರೆ ಫುಲ್ಲು.
ನೋಡಿ, ಹೂವಿನ ಗಿಡ ಚೆನ್ನಾಗಿ ಬರ್ತಾಯಿದ್ದಾವೆ ಫ್ರೆಂಡ್ಸ್. ಮೊನ್ನೆ ಅಮ್ಮನ ಮನೆಯಿಂದ ತಂದು ಹಚ್ಚಿರೋದು. ಈಗ ನೋಡಿ, ಪುದೀನ ಸೊಳ್ಳೆ ಅಂತೂ ತಡಲ್ಲ. ಶ್ರೇಯಾ ಹೋದ್ಲು ಫ್ರೆಂಡ್ಸ. ಏನಾದ್ರು ಸ್ವಲ್ಪ ಕೆಲಸ ಮಾಡ್ತೇನೆ, ಕೆಲಸ ಇದೆ ಫುಲ್ ಇವತ್ತು. ನೋಡಿ, ಇಲ್ಲಿ ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿನ್ನೆ ಹೊಸ ತಿಂಡಿ ಮಾಡಿದ್ದೆಲ್ಲ, ಅದೊಂದು ಸ್ವಲ್ಪ ಇದೆ, ಅದನ್ನು ಬಿಸಿ ಮಾಡ್ತೀನಿ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಹುಳಿ ಇದೆ, ಇದು ದೋಸೆ ಹಿಟ್ಟು. ಚಟ್ನಿ ಖಾಲಿ ಆಗಿತ್ತು ಫ್ರೆಂಡ್ಸ, ಚಟ್ನಿ ಏನು ಮಾಡಿಲ್ಲ ನಾನು. ಉಪ್ಪಿನಕಾಯಿ ಎಲ್ಲ ಹಾಕೊಂಡು ತಿಂದ್ರೆ ಅಂತಂಥೇಳಿ ಚಟ್ನಿ ಮಾಡಿಲ್ಲ. ಇಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಕೂಡ ಇದೆ ನೋಡಿ, ಕಾಣ್ತಿರ್ಬೋದು. ಅದಕ್ಕಾಗಿ ನಾನಿಲ್ಲಿ ಅದು ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ. ದೋಸೆ ದೋಸೆ ಅಷ್ಟೇ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಅಡುಗೆ ಮಾಡಿದ್ರೆ ಆಯ್ತು ಅಂಥೇಳಿ. ನೋಡಿ, ದೋಸೆ ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆಲ್ಲ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂದು ದೋಸೆ ಹಾಕಿದೆ, ಅದಕ್ಕೆ ಫೋನ್ ಕೆಳಗಿಟ್ಟೆ, ಕೈಯಲ್ಲಿತ್ತು. ಈಗ ದೋಸೆ ಯಜಮಾನ್ರಿಗೆ ನಾನು ಹಾಕಿ ಕೊಡ್ತೀನಿ, ಅವರು ತಿಂಡಿ ತಿಂತಾರೆ ಫ್ರೆಂಡ್ಸ. ಇಲ್ಲಿ ಒಂದು ಸ್ವಲ್ಪ ಈಗ ಚಹಾ ಮಾಡಿದೆ, ಚಹಾ ಬಿಸಿ ಮಾಡಿ ಕೊಡ್ತೀನಿ ಫ್ರೆಂಡ್ಸ್ ಅವರಿಗೆ. ಮತ್ತೆ ಸಿಗ್ತೀನಿ. ನೋಡಿ, ಪೂಜೆ ಕೂಡ ಆಗಿದೆ ಆಲ್ರೆಡಿ, ಆವಾಗಲೇ ಪೂಜೆ ಕೂಡ ಮುಗಿಸಿದ್ದೀನಿ. ನನಗೆ ಸ್ವಲ್ಪ ಬ್ಲೌಸ್ ಹೊಲಿಲಿಕ್ಕಿದೆ. ನಿನ್ನೆ ಕಟ್ ಮಾಡಿ ಇಟ್ಟಿದ್ನೆಲ್ಲ, ಹೊಲಿದಿದ್ದೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ಹೊಲಿಲಿಕ್ಕಿದೆ, ಅದನ್ನು ಕೂಡ ಹೊಲಿಬೇಕು, ಈಗ ಮುಗಿಸ್ಬೇಕು ಫ್ರೆಂಡ್ಸ. ಬಟ್ಟೆ ಇದೆಲ್ಲ ತೊಳೆದು ಹಾಕಿದ್ದೀನಿ ಆಲ್ರೆಡಿ ನಾನೀಗ. ನೋಡಿ, ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ ಅಂದರೆ ಮಸ್ತಾಗಿ ಬರ್ತಾಯಿದ್ದಾವೆ ಫ್ರೆಂಡ್ಸ್. ನೋಡಿ, ಮತ್ತು ಆಗಲೇ ಹೇಳ್ತಾವೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಈಗ ನಾನು ಇದಷ್ಟು ಮಾಡಿದ ಮೇಲೆ ಯಜಮಾನ್ರಿಗೆ ತಿಂಡಿ ಕೊಟ್ಟು ನಾನು ತಿಂಡಿ ತಿಂದ ಮೇಲೆ ಬಟ್ಟೆ ಹೊಲಿಯುವಾಗ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ, ಈಗ ಬೆಳಗ್ಗೆ ಬೆಳಗ್ಗೆನೇ ಬ್ಲೌಸ್ ಹೊಲಿತಾ ಕೂತಿದ್ದೇನೆ. ತಿಂಡಿ ತಿಂದೆ, ಯಜಮಾನ್ರು ನಾನು ದೋಸೆ ಮಾಡಿದ್ದೀವಲ್ಲ, ತಿಂದೀವಿ. ತಿಂದ್ಕೆರಿಂದ ನಿನ್ನೆ ಸ್ವಲ್ಪ ಲೈನ್ ಲೈನಿಂಗ್ ಬಟ್ಟೆ ಎಲ್ಲ ಅಟ್ಯಾಚ್ ಮಾಡಿಬಿಟ್ಟಿದ್ನಿ ಫ್ರೆಂಡ್ಸ ಬ್ಲೌಸಿಗೆ. ಈಗ ಬೆಳಗ್ಗೆ ಹೊಲಿತಾ ಕೂತಿದ್ದೇನೆ. ಇದು ಸ್ವಲ್ಪ ಬ್ಲೌಸ್ ಬೇಕಾಗಿತ್ತು, ಈಗೇನು ಇಷ್ಟೇನು ಅರ್ಜೆಂಟ್ ಇಲ್ಲ, ಬರೋ ತಿಂಗಳು ಬೇಕಾಗಿತ್ತು. ಆದರೂ ಟೈಮ್ ಸಿಕ್ಕಾಗ ಹೊಲ್ದು ಬಿಡಬೇಕಲ್ಲ, ಮತ್ತು ನಂಗೆ ಬೇರೆ ಏನಾದರೂ ಕೆಲಸ ಬಂದರೆ ನಾನು ಹೋಗಿ ಬಿಡಬೇಕಾಗತ್ತೆ. ಅದಕ್ಕಾಗಿ ಇಲ್ಲಾಂದರೆ ಏನಾದರೂ ಕೆಲಸ ಅಂದರೆ ಇರುತ್ತೆ ನಮಗೆಲ್ಲ ಅಂತಲ್ಲ, ಹಾಗಾಗಿ ಹೊಲ್ದಿಟ್ಟರೆ ಆಯ್ತು ಅಂಥೇಳಿ ಹೊಲ್ ಹೊಲಿತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಜಾಯಿಂಟ್ ಮಾಡಲಿಕ್ಕಿದೆ, ಎಲ್ಲ ರೆಡಿಯಾಗಿದೆ ಬ್ಲೌಸ್ ಆಲ್ರೆಡಿ. ಹೇಗೆ ಅಂಥೇಳಿ ತೋರಿಸ್ತೀನಿ ಬನ್ನಿ. ಮೊನ್ನೆ ತೋರಿಸಿದ್ನಲ್ಲ ಡಿಸೈನ್ ಮಾಡಿಸಿದ್ನಿ ಅಂಥೇಳಿ, ಅದಕ್ಕೆ ಅಷ್ಟೇ. ಈಗ ತೋರಿಸ್ತೀನಿ ಬನ್ನಿ ಯಾವ ಥರ ಹೊಲಿದಿದ್ದೇನೆ ಅಂಥೇಳಿ. ಇನ್ನೂ ಹೊಲಿತಾನೇ ಇದ್ದೀನಿ ನೋಡಿ. ಈಗ ಇಷ್ಟು ಹೊಲಿದಿದ್ದೇನೆ ಫ್ರೆಂಡ್ಸ, ಇದು ರೆಡಿಯಾಗಿದೆ. ಬ್ಯಾಕ್ ಸೈಡು ಜಾಯಿಂಟ್ ಮಾಡಲಿಕ್ಕಿದೆ ನೋಡಿ, ಬ್ಯಾಕ್ ಬ್ಯಾಕ್ ಸೈಡ್ ಇದು. ಮತ್ತು ಫ್ರಂಟ್ ಸೈಡ್ದು ಕೂಡ ರೆಡಿ ಆಗಿದೆ ಆಲ್ರೆಡಿ. ನೋಡಿ, ಇಲ್ಲಿ ಫ್ರಂಟ್ದು ಇದು ಇದು ಕೂಡ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಎಲ್ಲ ಕೈ ಕೂಡ ರೆಡಿ ಆಗಿದೆ ನೋಡಿ, ಕೈನೂ ಕಾಣ್ತಿರ್ಬೋದಲ್ಲ ನಿಮಗೆ. ನಾನು ಕೈ ಮೇಲೆ ಸಿಂಪಲ್ ಹಾಕ್ಸಿದ್ದೇನೆ ತೋಳ ಮೇಲೆ.
ನೋಡಿ, ಇಷ್ಟೀಗ ರೆಡಿಯಾಗಿದೆ. ಇದೆಲ್ಲ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ ನಾನು. ಈಗ ಇದೆಲ್ಲ ಜಾಯಿಂಟ್ ಮಾಡಬೇಕು ನೋಡಿ. ಎಲ್ಲ ಇಲ್ಲಿ ಉಟ್ಕೊಂಡು ಕೂತಿದ್ದೇನೆ, ಇದೆಲ್ಲ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿದ ಮೇಲೆ ಹೇಗಾಗಿದೆ ಅಂಥೇಳಿ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ನೋಡಿ, ಈಗ ಡಿಸೈನ್ ಮಾತ್ರ ಚೆನ್ನಾಗಿದೆಯಲ್ಲ, ಸಿಂಪಲ್ ಡಿಸೈನು. ನಾನು ಗ್ರ್ಯಾಂಡಾಗಿ ಮಾಡಿಸಿಲ್ಲ, ಸಿಂಪಲ್ಲಾಗಿ ಮಾಡಿಸಿದ್ದೀನಿ. ಇಷ್ಟಕ್ಕೆ ಏಯ್ಟ್ ಹಂಡ್ರೆಡ್ ಅಂತ ಹೇಳಿದಾರಪ್ಪ, ಕಾಸ್ಟ್ಲಿನೇ ಆಯಿತು. ನಾನು ಫೋರ್ ಹಂಡ್ರೆಡಲ್ಲಿ ಮಾಡಿ ಅಂತೇಳಿದೆ, ಅವ್ರು ಅಷ್ಟರಲ್ಲಿ ಮಾಡಿಟ್ಟಿದ್ರು. ಏನೂ ಅನ್ಲಿಕ್ಕೆ ಬರಲ್ಲಲ್ಲ ಫ್ರೆಂಡ್ಸ, ಸುಮ್ಮ ತೊಗೊಂಬಂದೆ, ಹೆದರಿಕೆ ಆಗುತ್ತೆ ಇಷ್ಟೆಲ್ಲ ಅಂದರೆ. ನಮ್ಮ ಯಜಮಾನ್ರು ಗೊತ್ತಾದರೆ ಸರಿ ಬೈತಾರೆ. ಹಾಗಾಗಿ ನೋಡಿ, ಇಷ್ಟು ಈಗ ರೆಡಿಯಾಗಿದೆ. ಇದನ್ನು ನಾನೀಗ ಎಲ್ಲ ಜಾಯಿಂಟ್ ಮಾಡಿದ ಮೇಲೆ ಬ್ಲೌಸ್ ಹೇಗಾಗಿದೆ ಅಂಥೇಳಿ ತೋರಿಸ್ತೇನೆ ನೋಡಿ. ಬ್ಲೌಸ್ ರೆಡಿ ಆಯಿತು ಫ್ರೆಂಡ್ಸ್, ಆಲ್ರೆಡಿ ರೆಡಿ ಆಯಿತು. ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ರೆಸ್ಟ್ ಮಾಡಿ ಈಗ ಎದ್ದಿದ್ದೀನಿ. ಅಷ್ಟರಲ್ಲಿ ಬ್ಲೌಸ್ ರೆಡಿ ಆದ್ಮೇಲೆ ಹೋಗು ಎಲ್ಲ ಹೊಲದ ಮೇಲೆ ಹುಕ್ಸು ಅದ್ರ ಮಣಿ ಎಲ್ಲ ಮಾಡಬೇಕಲ್ಲ, ಅದನ್ನೀಗ ರೆಡಿ ಮಾಡಿದ್ದೀನಿ, ತೋರಿಸ್ತೇನೆ ನಿಮಗೆ. ಬ್ಲೌಸ್ ಈಗ ಆಲ್ರೆಡಿ ರೆಡಿಯಾಗಿದೆ. ಈ ಕಡೆ ಸ್ವಲ್ಪ ಕತ್ತಲೆ ಆಗುತ್ತೆ ನೋಡಿ. ಇಲ್ಲಿ ಹುಕ್ಸ್ ಮಣಿಗಳು ನಾವು ಈ ಥರ ಮಾಡ್ತೇವೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬ್ಲೌಸಲ್ಲೇ ಮಾಡಿಬಿಡ್ತಾರಲ್ಲ, ಬ್ಲೌಸ್ ಬೇಗ ಕಿತ್ತು ಹೋಗುತ್ತೆ. ನಾನು ಬ್ಲೌಸಲ್ಲಿ ಮಾಡಲ್ಲ, ಎಕ್ಸ್ಟ್ರಾ ಮಾಡ್ತೀನಿ ಈ ಥರ ದಾರದಿಂದ. ನೋಡಿ, ನೀಟಾಗಿ ಕಾಣ್ತಿರ್ಬೋದಲ್ಲ, ಈ ಥರ ಮಾಡ್ತೀನಿ ನಾನು. ಎಕ್ಸ್ಟ್ರಾ ಇಲ್ಲೊಂದು ಎಕ್ಸ್ಟ್ರಾ ಹಾಕ್ತೀನಿ, ಏನೋ ಸೊಂಟಕ್ಕೆ ಸ್ವಲ್ಪ ಲೂಸ್ ಆದರೂ ಪ ಇದು ಆಗುತ್ತೆ ಅಂಥೇಳಿ ಇಲ್ಲಿ ಹಾಕ್ಲಿಕ್ಕಾಗುತ್ತೆ. ಮತ್ತು ಇಲ್ಲಿ ಎದೆ ಹತ್ರನೂ ಹಾಗೆ ಮಾಡ್ತೇವೆ. ಇಲ್ಲಿ ಒಂದು ಎಕ್ಸ್ಟ್ರಾ ಹಾಕ್ತೀನಿ ನೋಡಿ ಹುಕ್ಸ್ ಮಣಿ. ಮತ್ತು ಲೂಸ್ ಆದರೆ ಹಾಕ್ಲಿಕ್ಕೆ ಸ ಇದಾಗುತ್ತೆ. ಈಗ ನನಗೆ ಇದು ಕರೆಕ್ಟಾಗಿದೆ ಬ್ಲೌಸು, ನಾನು ಹಾಕಿಕೊಂಡು ನೋಡಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಬ್ಯಾಕ್ ಸೈಡು ಈ ಥರ ಬಂದಿದೆ. ಆಲ್ರೆಡಿ ತೋರಿಸಿದ್ದೀನಿ ನಾನು. ಈಗ ಇದು ರೆಡಿಯಾಗಿದೆ, ನಾನು ತೆಗೆದಿಟ್ಬಿಡ್ತೇನೆ ಫ್ರೆಂಡ್ಸ್. ಹಾಗಾಗಿ ಯಾರೋ ಒಬ್ಬರು ಬ್ಲೌಸ್ದು ಎಷ್ಟು ಡಿಸೈನ್ ಇದಕ್ಕಂಥೇಳಿ ಕೇಳಿದ್ದೀರಿ ದುಡ್ಡು, ಇದಕ್ಕೆ ಸೆವೆನ್ ಹಂಡ್ರೆಡ್ ತೊಗೊಂಡಿದ್ದಾರೆ ಡಿಸೈನ್ ಮಾಡಿಕೊಡ್ಲಿಕ್ಕೆ ಏಳ್ನೂರು ರೂಪಾಯಿ ಅಂತೆ. ಅಂದರೆ ಕೈ ಮೇಲೆ ಇಷ್ಟೇ ಇದೆ ಇರೋದ್ರಿಂದ ಏಳ್ನೂರು ರೂಪಾಯಿ ಅಂತ ನೋಡಿ ಇಷ್ಟಕ್ಕೆ. ನಾನು ನಿನ್ನೆ ಇಲ್ಲೋಗಲ್ಲ ಮನೇಲಾಗಲ್ಲ ಕೇಳಿದ್ರೊಬ್ಬರು, ಅಲ್ಲಿ ಆನ್ಸರ್ ಕೊಟ್ಟಿದ್ದೇನೆ ಅಂತ ಅನ್ಕೋತೇನೆ, ನೆನಪಿಲ್ಲ ಅಷ್ಟೊಂದು, ಅದಕ್ಕಾಗಿ ಇವತ್ತು ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಸಿಗ್ತೇನೆ. ಇವತ್ತು ಬೆಳಗ್ಗೆಯಿಂದ ಏನೂ ಅಡುಗೆನೂ ಮಾಡಿರಲಿಲ್ಲ, ಏನಾದರೂ ಮಾಡಬೇಕು ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಮೆಕ್ಕೆಜೋಳ ಇದೆ, ಮೆಕ್ಕೆಜೋಳದ್ದು ಯಾವುದಾದ್ರೂ ಒಂದು ಹುಡುಕ್ಕೊಂಡು ರೆಸಿಪಿ ಮಾಡಲೇಬೇಕು. ನಾಳೆಗೆ ರೆಸಿಪಿ ಇಲ್ಲ ಹಾಕಲಿಕ್ಕೆ ನನಗೆ. ಈಗ ಏನಾದರೂ ಸ್ವಲ್ಪ ಅದರದ್ದು ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್ ಈಗ ಮೊದಲಿಗೆ. ಮತ್ತು ನನ್ನ ರಾಶಿ ಪಾತ್ರೆ ನೋಡಿ ಫ್ರೆಂಡ್ಸ, ನನ್ನ ಪಾತ್ರೆ ಇಷ್ಟೊಂದು ಇಡೋದಿಲ್ಲ ಯಾವಾಗಲೂ, ನಾನು ಆವಾಗಲೂ ಅವಾಗ ಇದು ಮಾಡ್ತಾಯಿದ್ದೀನಿ. ಈಗ ಆಚೆ ಈಚೆ ಹೋಗುವಾಗ ಮತ್ತು ಬಟ್ಟೆ ಎಲ್ಲ ಹೀಗೆ ಹೊಲಿಲಿಕ್ಕಿದ್ರೆ ಅದು ಪಾತ್ರೆ ಉಳಿದ್ಬಿಡುತ್ತೆ ನೋಡಿ. ನಾನು ಪಾತ್ರೆ ಇಷ್ಟೊಂದೆಲ್ಲ ಇಟ್ಕೊಳ್ಳಲ್ಲ, ಇಟ್ಕೊಂಡ್ರೆ ಯಜಮಾನ್ರು ಬೈತಾರೆ ಅವಾಗಿಂದ ಅವಾಗಲೇ.
ತೊಳೆದು ಕ್ಲಿಯರ್ ಮಾಡಂತ ಹೇಳ್ತಾರೆ. ಅದಕ್ಕಾಗಿ ಈಗ ಒಂದು ಎರಡು ಮೂರು ದಿನ ಆಯ್ತು, ಯಾಕೋ ಗೊತ್ತಿಲ್ಲ, ಪಾತ್ರೆ ರಾಶಿ ಗೊಳೆ ಆಗ್ತಾಯಿದೆ. ರಾಶಿ ನನಗೂ ಬೋ ಬೇಜಾರಾಗುತ್ತೆ ಎಷ್ಟೊಂದು ರಾಶಿ ಗೊಳೆ ಹಾಕಿದರೆ. ಈಗ ಯಾವಾಗಲೂ ಕೂಡಲೇ ಕೂಡಲೇ ತೊಳೆದು ಬಿಡ್ತೀನಿ. ಈಗ ಒಂದು ವಾರನೇ ಆಯಿತಾ ಅಂತ ಅನಿಸ್ತದೆ, ಅವು ಕೂಡಲೇ ಆಗ್ತಾನೇ ಇಲ್ಲ ತೊಳಿಲಿಕ್ಕೆ. ಹಾಗಾಗಿ ಈಗ ಇದೊಂದಿಷ್ಟು ಪಾತ್ರೆ ತೊಳೆದು ಇದೊಂದು ಸ್ವಲ್ಪ ಏನಾದರೂ ಮಾಡ್ತೀನಿ. ಪ್ಲೀಸ್ ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ಮಹಾಂಕಾಳಿ ಕೈ ರುಚಿ ಚಾನಲ್ಲ, ಅದು ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಸಬ್ಸ್ಕ್ರೈಬರ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬರ್ ತುಂಬ ಅವಶ್ಯಕತೆ ಇದೆ. ಅದಕ್ಕೆ ನಾನೀಗ ವಿಡಿಯೋದಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಪ್ಲೀಸ್ ಪದೇ ಪದೇ ಹೇಳೋದಿದೆ ಇಲ್ಲ, ಅದನ್ನೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನೂ ನೋಡಿ ಚಾನಲ್ಲ. ಮತ್ತು ಅದರಲ್ಲಿ ಬೇಕಾಗುವಂಥ ನಿಮ್ಗೆ ರೆಸಿಪಿ ಸಿಕ್ಕರೆ ಮಾಡಿ, ಇಲ್ಲಾಂದರೆ ಯಾವುದಾದ್ರೂ ಬೇಕಂದರೆ ನನಗೆ ಮೆಸೇಜ್ ಹಾಕಿ, ನಾನು ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇದರದ್ದು ರೆಸಿಪಿ ಮಾಡೋಣ. ನೋಡಿ ಇಲ್ಲಿ ಬಟ್ಟೆ ತೊಳಿಕಲ್ ಹತ್ರ ಇದು ಕವರ್ ಕಟ್ಟಿವಿ, ಅದು ಪಪ್ಪಾಯಿ ಗಿಡ ನೋಡಿ. ಮೊನ್ನೆ ಎಲ್ಲ ಆಚೆ ಹಾದೋರೆಲ್ಲ ಕಾಣ್ತಿದ್ರು, ಈಗ ಯಾರೂ ಕಾಣಿಸೋದಿಲ್ಲ ನೋಡಿ ಯಾವ ಥರ ಆಗಿದೆ ಫುಲ್ಲು. ಈ ಥರ ಮನೆ ಹತ್ರ ಗ್ರೀನ್ ಗ್ರೀನ್ ಇರಬೇಕು, ಹಸಿರು ಚೆನ್ನಾಗಿರುತ್ತೆ. ಆದರೆ ಸೊಳ್ಳೆ ಜಾಸ್ತಿ ರೀ. ಇದೆಲ್ಲ ಒಳ್ಳೆ ಗಿಡಗಳೆಲ್ಲ, ಕಾಟು ಗಿಡಗಳೆಲ್ಲ ನೋಡಿ. ಇಲ್ಲಿ ಸಿಂಟೆಕ್ಸ್ ಹತ್ರ ಎಲ್ಲ ಕ್ಲೀನ್ ಮಾಡಿದ್ವಿ, ಈ ಮಳೆಗೆ ಮತ್ತೆ ಬಂದುಬಿಟ್ಟಿದೆ, ಕಾಣ್ತಿರ್ಬೇಕು. ಸಣ್ಣ ಸಣ್ಣದಿದೆ ತುಳಸಿ ಗಿಡಗಳೆಲ್ಲ ದೊಡ್ಡೋಗ್ಯಾವು ನೋಡಿ. ಇಲ್ಲಿ ಒಂದು ಪಪ್ಪಾಯಿ ಗಿಡ ಇದೆ ಫ್ರೆಂಡ್ಸ್. ಬಾಳೆ ಗಿಡ ನೋಡಿ ಯಾವ ಥರ ಬಂದಿದೆ. ಬಾಳೆ ಗಿಡಗಳಂತೂ ಸಿಕ್ಕಾಪಟ್ಟೆ ಹೈಟ್ ಆಗಿಬಿಟ್ಟಿದ್ದಾವೆ, ಮತ್ತು ಫುಲ್ಲು ಬಂದುಬಿಟ್ಟಿದೆ ಸಸಿ ಇವು ಎಲ್ಲ ಕೂಡ ನೋಡಬೇಕು. ಶೆಡ್ಡಿನ ಮೇಲೆ ನೀರು ನಿಲ್ಲಲ್ಲ ಫ್ರೆಂಡ್ಸ್, ನೀರು ಬೀಳಲ್ಲ ಏನಿಲ್ಲ. ಹಾಗಾಗಿ ನೋಡಿ ನಮ್ಮ ದಾರಿ ಹೇಗೆ ಕಾಣಿಸುತ್ತೆ, ಚಿಕ್ಕ ದಾರಿ ಆಗಿದೆ. ಮೊದಲೆಲ್ಲ ದೊಡ್ಡ ದಾರಿ ಕಾಣ್ತೈತಲ್ಲ, ಈಗ ಕಾಣೋದಿಲ್ಲ, ಹುಲ್ಲು ಬಂದುಬಿಟ್ಟಿದೆ ನೋಡಿ. ಎದುರುಗಡೆ ಸೈಟ್ ಎಷ್ಟು ಕ್ಲೀನ್ ಇತ್ತು, ಈಗೆಲ್ಲ ಮತ್ತೆ ಹುಲ್ಲು ಬಂದುಬಿಟ್ಟಿದೆ. ಈ ಕಡೆಗೂ ಅಷ್ಟೇ ನೋಡಿ. ಇಲ್ಲಿ ನೋಡಿ, ಈ ಕಡೆಗಂತೂ ನೋಡೋಕೆ ಆಗ್ತಾನೇ ಇಲ್ಲ, ಅಷ್ಟೊಂದು ಬಂದುಬಿಟ್ಟಿದೆ. ನಮ್ಮ ಗಿಡಗಳು ಎಲ್ಲೆಲ್ಲ ಅನ್ನೋದೇ ಕಾಣೋದಿಲ್ಲ. ನಮ್ಮಲ್ಲಿ ಸಪೂರ ಇದೆ ಹುಲ್ಲು, ನಾನು ತೆಗೆದಿದ್ನೆಲ್ಲ ಫ್ರೆಂಡ್ಸ್ ಎಲ್ಲ, ಇದು ಬೇರೆಯವ್ರ ಸೈಟು, ಬೇರೆಯವ್ರದ್ದೇ ತೆಗೆದು ತೆಗೆದು ಸಾಕಾಗ್ಬಿಟ್ಟಿದೆ ನಮಗೆ ಇಲ್ಲಿ. ಆ ಥರ ಬೆಳೆದ್ಬಿಟ್ಟಿದೆ ನೋಡಿ. ಇಲ್ಲಿ ತೆಂಗಿನ ಗಿಡ ಹಾಳಾಗಿಬಿಟ್ಟಿದೆ, ಕುಡಿನೇ ಸತ್ತಿದೆ ಫ್ರೆಂಡ್ಸ್ ಇದರದ್ದು. ಈಗ ಎಂತ ಮಾಡಬೇಕು, ಮೇಲ್ಗಡೆ ಕುಡಿ ಇಲ್ಲ, ಆದರೂ ಕಾಯಿಗಳು ಆಗ್ತಾನೇ ಇದ್ದಾವೆ ಫ್ರೆಂಡ್ಸ್ ಇದಕ್ಕೆ ತೆಂಗಿನ ಗಿಡಗಳಿಗೆ ನೋಡಿ.
ಕಾಯಿ ಮಾತ್ರ ಬಿಟ್ಟಿಲ್ಲ, ಕಾಯಿ ಆಗ್ತಾನೇ ಇದ್ದೇವೆ. ಮತ್ತು ಇವೆಲ್ಲ ಗರಿಗಳು ನೋಡಿ ಹಸಿರು ಹಸಿರು ಚೆನ್ನಾಗಿದಾವೆ, ಏನೂ ಆಗಿಲ್ಲ. ಅದು ಮೇಲ್ಗಡೆದು ಮಾತ್ರ ಯಾಕೋ ಗೊತ್ತಿಲ್ಲ ಸತ್ತಿದೆ. ಏನಾದರೂ ಆಗಲಿ ಫ್ರೆಂಡ್ಸ್. ನೋಡಿ ಗಿಡಗಳು ಎಷ್ಟು ದೊಡ್ಡ ದೊಡ್ಡದಾವೆ ಫ್ರೆಂಡ್ಸ. ಇದೆ ನೋಡಿ ಈ ಪೈಪ್, ಇಲ್ಲಿ ಎಲ್ಲ ಏನು ಪೈಪ್ಗಳು ಹಾಕೋತೇನೆ ಈಗ. ಇಲ್ಲಿ ಸೀಟ್ ಮೇಲ್ದಾವೆ, ಇನ್ನೂ ಸ್ವಲ್ಪ ಕೆಳಗೆ ಅಲ್ಲಿ ಹೋಗಬೇಕು. ಇಲ್ಲಿ ಸ್ವಲ್ಪ ಅದಾವು. ಇದನ್ನೆಲ್ಲ ಹಾಕಿದ ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೀರು ಹೋಗ್ಲಿಕ್ಕೆ ಪೈಪ್ ಇಲ್ಲಿ ಹಾಕಿದ್ನಿ ಫ್ರೆಂಡ್ಸ, ಇಲ್ಲಿ ಕೂಡ ಹಾಕಿದೆ. ಕೆಳಗೆ ಹೋಗಿ ಒಂದು ಗೆಲ್ ಕಟ್ ಮಾಡಬೇಕು ಅಂದರೆ ಸರಿಯಾಗುತ್ತೆ. ನೋಡಿ ಇಲ್ಲಿಂದ ನೀರು ಇಲ್ಲಿಗೆ ಬರುತ್ತೆ ನೀರು, ಈ ಕಡೆದು ನೀರು ಇಲ್ಲಿ ಒಂದೇ ಕಡೆ ಮಾಡಿ ಈ ಥರ ಹಾಕಿಬಿಡ್ತೇನೆ. ಇಷ್ಟು ದಿನ ಮಳೆ ಆದರೂ ಕೂಡ ಹಾಕಿರಲಿಲ್ಲ ಫ್ರೆಂಡ್ಸ, ಮೇಲೆ ಬರಲಿಕ್ಕಾಗಿರಲಿಲ್ಲ, ಈಗ ಹಾಕಿದೆ. ಇನ್ನೂ ಶ್ರೇಯಾ ಬರಲಿಲ್ಲ, ಟೈಮ್ ಆಗಿದೆ, ಯಾಕೋ ಏನೋ ಬರಲಿಲ್ಲ ನೋಡಿ ಶ್ರೇಯಮ್ಮ. ಈಗ ಕೆಳಗೆ ಹೋಗ್ತೀನಿ ಫ್ರೆಂಡ್ಸ, ಬರಲಿ ಅವಳು. ನೋಡಿ ಫ್ರೆಂಡ್ಸ, ಈಗ ರಾತ್ರಿ ತುಂಬ ಟೈಮ್ ಆಗಿದೆ. ಶ್ರೇಯಮ್ಮ ನೋಡಿ ಏನು ತಿಂತಾ ಇದೆಯಮ್ಮ? ಇವತ್ತು ರಾತ್ರಿ ಊಟಕ್ಕೆ ಫ್ರೆಂಡ್ಸ ಏನೂ ಮಾಡಿಲ್ಲ ನಾನು, ಶಾವಿಗೆ ಉಪ್ಪಿಟ್ಟು ಅಷ್ಟೇ ಮಾಡಿದ್ನಿ. ಶಾವಿಗೆ ಉಪ್ಪಿಟ್ಟು ಇವತ್ತು ರಾತ್ರಿಗೆ ಊಟಕ್ಕೆ ನಮಗೆ. ಹಾಗಾಗಿ ಶ್ರೇಯಾ ಇಲ್ಲಿ ತಿಂತಾ ಇದ್ದಾಳೆ. ಇನ್ನೂ ಅವ್ರ ಪಪ್ಪ ಬಂದಿಲ್ಲ, ಡ್ರೈವಿಂಗಿಂದ ಲೇಟ್ ಆಗುತ್ತೆ ಅಂತ ಹೇಳಿದರು. ಕ್ಲಿಯರಾಗಿ ಬರ್ತಾ ಇಲ್ಲ ಕ್ಯಾಮ್ರಾ, ಯಾಕೋ ಗೊತ್ತಿಲ್ಲ. ನೋಡಿ ಇಲ್ಲಿ ನಾನು ಕೂಡ ಆರಕ್ಕಿಟ್ಟಿದ್ದೇನೆ ಪ್ಯಾನ್ಗಳಿಗೆ, ಅವಳು ಕೂಡ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಈಗ ಯಜಮಾನ್ರು ಕೂಡ ಇನ್ನೂ ಬಂದಿಲ್ಲ. ಇವತ್ತು ರಾತ್ರಿ ಊಟಕ್ಕೆ ಶಾವಿಗೆ ಉಪ್ಪಿಟ್ಟನ್ನೇ ಮಾಡಿಬಿಟ್ಟೆ, ಕಾಣ್ತಿರ್ಬೋದು ನೋಡಿ. ಬೇರೆದೇನು ಮಾಡಲಿಲ್ಲ. ಯಜಮಾನ್ರು ನನಗೂ ಹೊಟ್ಟೆ ಹಸು ಇಲ್ಲ ಅಂದರು, ಶ್ರೇಯಾನ ಉಪ್ಪಿಟ್ಟು ಮಾಡಮ್ಮ ಶಾವಿಗೆ ಉಪ್ಪಿಟ್ಟು ಅಂದ್ಲ. ನಾನು ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೆ, ಅವಳಿಗೆ ಬೇಡಂತೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ ಫ್ರೆಂಡ್ಸ. ಈಗ ಉಪ್ಪಿಟ್ಟು ತಿಂದು ಟೈಮ್ ತುಂಬ ಆಗಿದೆ, ಅದಕ್ಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.